ಪದ ಸರಿ ಗ ರಿ ಸ.
ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು. ನಮ್ಮ ಜೀವನದಲ್ಲಿ ಮಾನವೀಯ ಸಂಬಂಧಗಳು ಬಹಳ ಮಹತ್ವವಾದ ಸ್ಥಾನವನ್ನು ಪಡೆಯುತ್ತೆ. ಯಾಕಂದರೆ ಈ ಮಾನವೀಯ ಸಂಬಂಧಗಳಿಂದಲೇ ನಮಗೆ ಸುಖಪ್ರಾಪ್ತಿ ಅಥವಾ ದುಃಖಾನುಭವದ ಸಾಧ್ಯತೆ ಇರೋದು. ಮಾನವೀಯ ಸಂಬಂಧಗಳನ್ನು ಯಾವ ರೀತಿಯಲ್ಲಿ ನಾವು ಇಟ್ಕೊಳ್ಬೇಕು, ಯಾವ ಸೂಕ್ಷ್ಮತೆ, ಯಾವ ಸಹಾನುಭೂತಿ, ಯಾವ ಪರಾನುಭೂತಿ, ಯಾವ ವಿಶ್ವಾಸ, ಯಾವ ಸೌಂದರ್ಯ ಮಾನವೀಯ ಸಂಬಂಧಗಳು ಅಲ್ಲಿ ಇರಬೇಕು ಅಂತ ಹೇಳೋದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಮಹಾಪುರುಷರ ಜೀವನದಲ್ಲಿ ಕಾಣ್ಬೋದು. ಶ್ರೀಮಾತೆ ಶಾರದಾದೇವಿಯರ ಜೀವನದಲ್ಲಿ ವಿಶೇಷವಾಗಿ ನಾವು ನೋಡ್ತೀವಿ, ಅವರು ಪ್ರತಿಯೊಬ್ಬರನ್ನೂ ಕೂಡ ತಮ್ಮ ಸಂತಾನವಂತ ಅಂತ ಭಾವಿಸಿ ಪ್ರತಿಯೊಬ್ಬರ ಕಡೆಯೂ ಕೂಡ ಅವರು ವಾತ್ಸಲ್ಯವನ್ನೇ ಹರಿಸಿದ್ರು. ಸೊ ಆ ವಾತ್ಸಲ್ಯದಲ್ಲಿ ನಾವೇನು ಕಾಣ್ತೀವಿ, ವಾತ್ಸಲ್ಯದ ಗುಣ ಏನು ಅಂತ ಹೇಳಿದ್ರೆ, ಆ ಮಗು ಹೇಗಾದರೂ ಇರಲಿ ಅದು ನನ್ನ ಮಗು ಅಂತ ಒಪ್ಪಿಕೊಳ್ಳುವಂಥದ್ದು ತಾಯ್ತನದ ಲಕ್ಷಣ. ಅದು ಒಳ್ಳೆಯವನಿರ್ಬೋದು, ಕೆಟ್ಟವನಿರ್ಬೋದು, ದಡ್ಡ ಇರ್ಬೋದು, ಜಾಣ ಇರ್ಬೋದು, ಏನಾದರೂ ಇರ್ಬೋದು, ಆದರೆ ನನ್ನ ಮಗ ಅನ್ನೋದು ಸತ್ಯ ಅನ್ನೋದು ಪ್ರತಿಯೊಬ್ಬ ತಾಯಿಯ ಹೃದಯ ಯಾವಾಗಲೂ ಮಿಡಿತಾ ಇರುತ್ತೆ. ಹಾಗೇನೆ ಶಾರದಾ ಮಾತೆಯವರು ಇಡೀ ಜಗತ್ತಿನಲ್ಲಿ ಎಲ್ಲ ವ್ಯಕ್ತಿಗಳ ಬಗ್ಗೆ ಹೇಳ್ತಾ ಇದ್ದಂಥ ಮಾತು, ನಾನು ದುಷ್ಟರ ತಾಯಿಯೂ ಹೌದು, ಶಿಷ್ಟರ ತಾಯಿಯೂ ಹೌದು ಅಂತ. ಎಲ್ಲರನ್ನೂ ಕೂಡ ನನ್ನವರು ಅಂತ ಅವ್ರು ಒಪ್ಕೊಂಡು ಆಮೇಲೆ ತಿದ್ದುವ ಪ್ರಯತ್ನ ಮಾಡಿದ್ರು, ಸರಿದಾರಿಗೆ ತರುವ ಪ್ರಯತ್ನ ಮಾಡಿದ್ರು, ಆದರೆ ಯಾರನ್ನೂ ಕೂಡ ಅವರು ದೂರೀಕರಿಸಲಿಲ್ಲ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಅಷ್ಟೇ ಅಲ್ಲ, ಪ್ರತಿಯೊಬ್ಬರೊಂದಿಗೆ ಪ್ರೇಮಪೂರ್ಣವಾದಂತಹ ವ್ಯವಹಾರವನ್ನು ಇಟ್ಕೊಂಡಿದ್ರು. ಪ್ರೀತಿ, ನಿಜವಾದ ಪ್ರೀತಿ, ಹೃದಯವನ್ನು ಮುಟ್ಟುವಂತಹ ಪ್ರೀತಿ ಮಾನವೀಯ ಸಂಬಂಧಗಳಲ್ಲಿದ್ದರೆ ಮಾನವೀಯ ಸಂಬಂಧಗಳು ಎಷ್ಟು ಚೆನ್ನಾಗಿರುತ್ತೆ, ಸಮಾಜ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಅದ್ಭುತವಾದಂಥ ಉದಾಹರಣೆ ಅಂತ ಹೇಳಿದ್ರೆ ಶ್ರೀರಾಮ ಅವನ ಸಹೋದರರೊಂದಿಗೆ, ರಾಮ ಮತ್ತು ಅವನ ಸಹೋದರರ ನಡುವೆ ಇದ್ದಂತಹ ಸಂಬಂಧ ಅದು ಎಷ್ಟು ಮನಮುಟ್ಟುವಂಥದ್ದು, ಹೃದಯ ಕಲಕುವಂಥದ್ದು, ಎಷ್ಟು ಪಾಠ ಅಡಗಿದೆ, ಎಷ್ಟು ಬೋಧನೆ ಅಡಗಿದೆ ಅದರಲ್ಲಿ ಅಂತ. ಕಥೆಯನ್ನು ಕೇವಲ ಕಥೆಯೋಪಾದಿಯಲ್ಲಿ ಓದಬಾರ್ದು. ಆ ಅನುಭವವನ್ನು ನಾವು ಅನುಭವಿಸ್ತಾ ಓದಿದಾಗ, ನಮ್ಮ ಜೀವನದೊಂದಿಗೆ ಹೋಲಿಸಿಕೊಂಡಾಗ ನಮಗೆ ಅದರ ಒಂದು ಎತ್ತರ, ಅದರ ಒಂದು ಆಳ, ಅದರ ಒಂದು ವ್ಯಾಪ್ತಿ ನಮ್ಮ ಮನಸ್ಸಿಗೆ ಬರಬಹುದು ಅಂತ ಅನಿಸುತ್ತೆ. ಎರಡು ಮೂರು ಘಟನೆಗಳನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ರಾಮ ಕಾಡಿಗೆ ಹೋಗ್ತಾನೆ. ಕಾಡಿನಲ್ಲಿ ಕೆಲವಾರು ದಿನ ಅವನು ಸಾಗಿ ಮುಂದೆ ಬಂದಿದ್ದಾನೆ. ವನದೇವತೆ ಯಾವಾಗಲೂ ಅವನ ಎದುರಿಗೆ ಬಂದಾಗ ಅವನು ಹೇಳ್ತಾನಂತೆ, ನಾನು ಇಲ್ಲಿವರೆಗೆ ನಡ್ಕೊಂಬಂದ್ನಲ್ಲ ಕಾಡಿನ ದಾರಿಯಲ್ಲಿ, ಆ ದಾರಿಯಲ್ಲಿರುವಂತಹ ಮುಳ್ಳು ಕಲ್ಲುಗಳನ್ನು ತೆಗೆದು ದಾರಿಯನ್ನು ಸ್ವಚ್ಛ ಮಾಡು ಅಂತ ಹೇಳಿದ್ನಂತೆ. ವನದೇವತೆಗೆ ಒಂದು ಪ್ರಶ್ನೆ ಬಂತು, ಯಾಕೆ ನೀನಾಗಲೇ ಬಂದಾಯ್ತಲ್ಲ ಶ್ರೀರಾಮ, ಯಾಕೆ ಮತ್ತೆ ಈಗ ಆ ದಾರಿಯನ್ನು ನಾನು ಶುದ್ಧಗೊಳಿಸಬೇಕು? ಆಗ ರಾಮ ಹೇಳ್ತಾನೆ, ಭರತ ಆ ದಾರಿಯಾಗಿ ಬರ್ತಾನೆ, ನನ್ಗೊತ್ತು. ಅಯೋಧ್ಯೆಗೆ ಬಂದು ಭರತನಿಗೆ ವಿಷಯ ಗೊತ್ತಾದ ಮೇಲೆ ಅವನು ಖಂಡಿತವಾಗಿಯೂ ನನ್ನ ಭೇಟಿಯಾಗೋದಕ್ಕೆ ಇಲ್ಲಿ ಬರ್ತಾನೆ, ಅವನು ಬರುವಾಗ ದಾರಿ ಹಾಗಿರೋದು ಬೇಡ ಅಂತ. ಆಗ ವನದೇವತೆ ಕೇಳ್ತಾಳಂತೆ, ಹಾಗಿದ್ರೆ ಏನು ಭರತ ಅಷ್ಟು ಸೂಕ್ಷ್ಮನ? ಅವನು ಕ್ಷತ್ರಿಯನಲ್ವಾ, ಅವನೊಬ್ಬ ವೀರ ಅಲ್ವಾ, ಕಾಡಿನ ಈ ದಾರಿಯಲ್ಲಿ ಅವನು ಬರೋದಕ್ಕೆ ಸಾಧ್ಯ ಇಲ್ವಾ, ನೀನೇ ನಡ್ಕೊಂಬಂದಿದ್ಯಾ, ಅವನ ಕೈಯಲ್ಲಿ ಸಾಧ್ಯ ಆಗೋದಿಲ್ವಾ ಅಂತ ಕೇಳಿದಾಗ ರಾಮ ಒಂದು ಸುಂದರವಾದ ಮಾತನ್ನು ಹೇಳ್ತಾನೆ. ಭರತ ಖಂಡಿತವಾಗಿಯೂ ಒಬ್ಬ ವೀರ, ಅವನಿಂಥ ಕಾಡೇನು ಇನ್ನೂ ದುಷ್ಕರವಾದಂತಹ ದಾರಿಯಲ್ಲೂ ಅವನು ನಡೆಯಬಲ್ಲ, ಆದರೆ ಆ ದಾರಿಯನ್ನು ನೋಡಿ ಅವನಿಗೆ ಬಹಳ ದುಃಖ ಆಗತ್ತೆ. ನನ್ನ ಅಣ್ಣ ಶ್ರೀರಾಮ ಈ ದಾರಿಯಲ್ಲಿ ನಡ್ಕೊಂಡು ಹೋದ್ನಲ್ಲ, ನಡ್ಕೊಂಡು ಹೋಗ್ಬೇಕಾಗಿ ಬಂತಲ್ಲ, ನನ್ನಿಂದಾಗಿ ನನ್ನ ತಾಯಿಯಿಂದಾಗಿ ಇಂಥ ದಾರಿಯಲ್ಲಿ ಅವನು ನಡೆದ್ನಲ್ಲ ಅಂತ ಹೇಳಿ ಅವನು ತುಂಬ ದುಃಖಿಸ್ತಾನೆ, ಪರಿತಪಿಸ್ತಾನೆ. ನನ್ನ ತಮ್ಮ ಆ ರೀತಿಯಲ್ಲಿ ಪರಿತಪಿಸೋದು ಬೇಡ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತ. ಎಷ್ಟು ಭಾವನೆ ತುಂಬಿದೆ ನೋಡಿ. ಮನ ಮಿಡಿಯುವಂತಹ ಸಂದರ್ಭ ಇದು. ಅಷ್ಟೆಲ್ಲ ಆಲೋಚನೆ ಮಾಡೋದು ಸಾಧ್ಯ ಇದೆಯಾ? ಸಾಧ್ಯ ಇದೆ. ಯಾವಾಗ ನಮಗೆ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಅಂತ ಗಾಢವಾದಂತಹ ಪ್ರೀತಿ ಇದೆಯೋ ಆಗ. ರಾಮನಲ್ಲಿ ಭರತನ ಬಗ್ಗೆ ಕಿಂಚಿತ್ತೂ ಕೂಡ ಬೇಸರ ಇಲ್ಲ. ಇವನಿಗೋಸ್ಕರ ಇವನ ತಾಯಿ ಸಿಂಹಾಸನವನ್ನು ಕೇಳಿದ್ಲು, ನನ್ನನ್ನು ಕಾಡಿಗೆ ಕಳಿಸಿದ್ಲು ಅನ್ನೋ ಬೇಸರ ಇಲ್ಲ. ಅವನಿಗೆ ಕೈಕೇಯಿಯ ಬಗ್ಗೆನೇ ಬೇಸರ ಇರಲಿಲ್ಲ, ಇನ್ನು ಭರತನ ಬಗ್ಗೆ ಎಲ್ಲಿತ್ತು? ಭರತನ ಬಗ್ಗೆ ಅವನಿಗೆ 100ಕ್ಕೆ 100 ಗೊತ್ತಿತ್ತು, ಭರತ ಬಂದು ವಾಪಸ್ಸು ರಾಜ್ಯಕ್ಕೆ ಕರ್ಕೊಂಡು ಹೋಗೋದಕ್ಕೆ ಬರ್ತಾನೆ ಅಂತ. ಮತ್ತು ರಾಮ ಮತ್ತು ಭರತ ಮಿಲನವಾದಂತಹ ಸಂದರ್ಭ ಇನ್ನೂ ರೋಮಾಂಚಕಾರಿಯಾದದ್ದು. ಭರತನ ಹೃದಯದಲ್ಲಿ ಅಳುಕು, ಅಂಜಿಕೆ, ನಾಚಿಕೆ, ಸಂಕೋಚ, ನನ್ನ ಅಣ್ಣನ ವಿಚಾರದಲ್ಲಿ ಇಂಥ ಅನ್ಯಾಯ ನಡೆದು ಹೋಯ್ತಲ್ಲ, ನನಗೋಸ್ಕರ ಅಂತ ಹೇಳಿ ನಡೀತಲ್ಲ ಅಂತೇಳಿ ಹೇಗೆ ನನ್ನ ಅಣ್ಣ ಸ್ವೀಕರಿಸ್ತಾನೋ ಅನ್ನೋ ಭಾವನೆ, ಹೀಗೆಲ್ಲ ಈ ಮನಸ್ಥಿತಿಯಲ್ಲಿ ಹೋದ ಭರತನನ್ನು ರಾಮ ಎತ್ತಿ ತಬ್ಬಿಕೊಳ್ತಾನೆ. DVಜಿಯವರು ಬರೀತಾರೆ, ರಾಮನುಂ ಭರತನುಂ ತಬ್ಬಿಕೊಂಡ ತಂದು ಪ್ರೇಮಾಶ್ರು ಉಕ್ಕಿ ನದಿಯಾಗಿ ಹರಿದಂದು ಸೀಮೆಯುಂ ಮುಟ್ಟಿತಲ್ಲ ಬಾಂಧವ್ಯ ಸೌಂದರ್ಯ ಕ್ಷೇಮವದು ಜೀವಕ್ಕೆ ಮಂಕುತಿಮ್ಮ ಅಂತ. ಬಾಂಧವ್ಯ ಸೌಂದರ್ಯ ಅನ್ನೋದು ಯಾವುದೇ ಒಂದು ಬಾಂಧವ್ಯ ರಾಮ ಮತ್ತು ಅವನ ಸೋದರರಲ್ಲಿ ಕಾಣೋದು ನಾವು ಈ ಸೋದರತ್ವದ ಬಾಂಧವ್ಯ, ಅದು ಸೀಮೆಯನ್ನು ಮುಟ್ಟಿತಲ್ಲ, ಅದರ ಔನ್ನತ್ಯವನ್ನು ತಲುಪಿತಲ್ಲ ರಾಮ ಮತ್ತು ಭರತ ಅಂದು ಪರಸ್ಪರ ಅವರು ತಬ್ಬಿಕೊಂಡಾಗ ಅಂತ ಹೇಳಿ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಮತ್ತು ಇದು ಪ್ರತಿಯೊಬ್ಬ ಜೀವಿಗೂ ಕೂಡ ಇಂಥ ಒಂದು ಶುದ್ಧವಾದಂತಹ ನಿಸ್ವಾರ್ಥವಾದಂತಹ ಪ್ರೇಮದ ಬಾಂಧವ್ಯ ಅಗತ್ಯ. ಹಾಗೇನೆ ರಾಮ ಲಂಕೆಯಲ್ಲಿ ಜಯ ಸಾಧಿಸಿ ಸೀತೆಯೊಂದಿಗೆ ಅಯೋಧ್ಯೆಗೆ ವಾಪಸ್ ಬರಬೇಕು. ತಾನು ಬರೋ ಮೊದಲು ಅವನು ಹನುಮಂತನನ್ನು ಕಳಿಸ್ಕೊಡ್ತಾನಂತೆ. ಹನುಮಂತನಿಗೆ ಹೇಳ್ತಾನೆ, ನೀನು ಭರತನನ್ನು ಹೋಗಿ ಭೇಟಿಯಾಗು, ಅವನನ್ನು ಮಾತನಾಡಿಸು, ಎಲ್ಲಾದರೂ ಅವನ ಮನಸ್ಸಿನ ಒಂದು ಮೂಲೆಯಲ್ಲೂ ಕೂಡ ನಾನು ರಾಜನಾಗಿ ಮುಂದುವರಿಬೇಕು ಅನ್ನೋ ಆಸೆ ಅವನಲ್ಲಿ ಇದೆ ಅನ್ನೋದು ನಿನಗೆ ಸೂಕ್ಷ್ಮವಾಗಿ ಕಂಡು ಬಂದರೂ ನನಗೆ ತಿಳಿಸು, ನಾನು ಅಯೋಧ್ಯೆಗೆ ಬರೋದಿಲ್ಲ, ನಾನು ಇಲ್ಲೇ ಕಾಡಿನಲ್ಲಿ ಇದ್ಬಿಡ್ತೀನಿ, ಭರತನೇ ರಾಜನಾಗಿ ಮುಂದುವರಿಲಿ ಅಂತ. ಹಾಗೇನೆ ಹನುಮಂತ ಮೊದಲು ಬರ್ತಾನೆ, ಅವನೇ ಮೊದಲು ಬಂದು ಭರತನನ್ನು ಮಾತನಾಡಿಸೋದು, ರಾಮ ಬರ್ತಾ ಇದ್ದಾನೆ ಅಂತ ತಿಳಿಸೋದು. ನೋಡ್ತಾನೆ, ಭರತ ಕಾಯ್ತಾ ಇರ್ತಾನೆ. ಒಂದು 14 ವರ್ಷ ದಾಟಿದ ಮೇಲೆ ರಾಮ ಒಂದು ಕ್ಷಣ ತಡ ಮಾಡಿದ್ರು ಕೂಡ ನಾನು ಉಳಿಯೋದಿಲ್ಲ ಅನ್ನೋ ಪ್ರತಿಜ್ಞೆಯೊಂದಿಗೆ ಅವನು ಕಾಯ್ತಾ ಇರ್ತಾನೆ ಅಂತೇಳಿ. ನೋಡಿ ಇಲ್ಲಿ ರಾಮನ ಸೂಕ್ಷ್ಮತೆ ನೋಡಿ. ಭರತ ಕಾಯ್ತಾ ಇದ್ದಾನೆ ಅಂತ ಗೊತ್ತು, ತನ್ನ ಪಾದುಕೆಯನ್ನೇ ಇಟ್ಟು ಪೂಜೆ ಮಾಡ್ತಾ ಇದ್ದಾನೆ ಅಂತ ಗೊತ್ತು. ಅವನು ಯಾವ ರಾಜನ ಭೋಗವನ್ನು ಅನುಭವಿಸ್ತಾ ಇಲ್ಲ, ಅರಮನೆಯಲ್ಲೂ ಬದುಕ್ತಾ ಇಲ್ಲ ಅನ್ನೋದು ಗೊತ್ತು. ಆದರೂ ಕೂಡ 14 ವರ್ಷ ಅಧಿಕಾರವನ್ನು ಅವನು ಅನುಭವಿಸಿದ್ದಾನಲ್ಲ, ಎಲ್ಲಾದರೂ ಅವನ ಮನಸ್ಸಿನಲ್ಲಿ ಮುಂದುವರಿಬೇಕು, ಅಧಿಕಾರ ತನಗೇ ಇರಬೇಕು ಅನ್ನೋ ಸಣ್ಣ ಆಸೆ ಇದ್ರೂ ಕೂಡ ಅದು ಅವನಿಗೇ ಇರಲಿ, ನನಗೆ ಬೇಡ ಅಂತ ಹೇಳುವಂಥದ್ದು ರಾಮನ ಔದಾರ್ಯ.
ಹಾಗೇನೆ ಇನ್ನೊಂದು ಘಟನೆ ರಾಮ ಮತ್ತು ಲಕ್ಷ್ಮಣರ ನಡುವೆ ನಡೆಯುವಂಥದ್ದು ಯಾವುದು ಅಂತ ಹೇಳಿದ್ರೆ, ಒಮ್ಮೆ ರಾಮನ ಅವತಾರದ ಕೊನೆಗಾಲದಲ್ಲಿ ನಾವಿದನ್ನು ಈ ಘಟನೆಯನ್ನು ನೋಡ್ತೀವಿ. ದೂರ್ವಾಸ ಮುನಿಗಳು ರಾಮನನ್ನು ಭೇಟಿಯಾಗೋದಕ್ಕೆ ಅಯೋಧ್ಯೆಗೆ ಬರ್ತಾರೆ, ಅರಮನೆಗೆ ಬರ್ತಾರೆ. ಅಲ್ಲಿ ರಾಮನ ಕೋಣೆಯ ಹೊರಗೆ ಲಕ್ಷ್ಮಣ ನಿಂತಿದ್ದಾನೆ ಪಹರೆ, ಒಳಗಡೆ ರಾಮ ಇದ್ದಾನೆ. ರಾಮ ಕಾಲನೊಂದಿಗೆ ಮಾತನಾಡ್ತಾ ಇದ್ನಂತೆ. ಹಾಗಾಗಿ ಲಕ್ಷ್ಮಣನಿಗೆ ಹೇಳಿರ್ತಾನೆ, ಯಾವ ಕಾರಣಕ್ಕೂ ಒಳಗೆ ಯಾರನ್ನೂ ಬಿಡಬಾರ್ದು, ನನ್ನ ಆಜ್ಞೆ ಆಗುವವರೆಗೆ ನೀನು ಬಿಡಬಾರ್ದು ಅಂತ ತಿಳಿಸ್ತಾ. ಲಕ್ಷ್ಮಣ ನಿಂತಿದ್ದಾನೆ. ದೂರ್ವಾಸ ಮುನಿಗಳು ಬಂದರು, ನಾನು ರಾಮನನ್ನು ಈಗಲೇ ಭೇಟಿಯಾಗಬೇಕು ಅಂದರು. ಇಲ್ಲ, ರಾಮಾಜ್ಞೆ ಆಗಿದೆ, ಯಾರನ್ನೂ ಬಿಡಬಾರ್ದಂತೆ, ನನ್ನನ್ನು ಬಿಡೋದಿಲ್ವಾ ನೀನು ಅಂತ ಸ್ವಲ್ಪ ಕೋಪ ಮಾಡ್ಕೊಳ್ತಾರೆ. ಲಕ್ಷ್ಮಣ, ಇಲ್ಲ, ರಾಜಾಜ್ಞೆ ಇದು, ನಾನು ಪಾಲಿಸಲೇಬೇಕು ಅಂತ ಹೇಳ್ತಾನೆ. ಆಗ ದೂರ್ವಾಸ ಮುನಿಗಳು ಹೇಳ್ತಾರೆ, ನೀನು ನನ್ನನ್ನು ಈ ಕ್ಷಣದಲ್ಲಿ ಬಿಡಲಿಲ್ಲ ಅಂತ ಹೇಳಿ ನಾನು ಇಡೀ ಅಯೋಧ್ಯೆಗೆ ಶಾಪ ಹಾಕ್ತೀನಿ ಅಂತ ಹೇಳಿದ್ರು. ಅವರ ಶಾಪದಿಂದ ಎಲ್ಲರೂ ಸಂಕಟವನ್ನು ಅನುಭವಿಸೋದಕ್ಕಿಂತ ತಾನೊಬ್ಬ ರಾಮನ ಶಿಕ್ಷೆಗೆ ಗುರಿಯಾದರೂ ಪರವಾಗಿಲ್ಲ ಅಂತ ಹೇಳಿ ಲಕ್ಷ್ಮಣ ಅವರಿಗೆ ಒಳಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ತದನಂತರ ರಾಮ ದೂರ್ವಾಸ ಮುನಿಗಳ ಭೇಟಿಯೆಲ್ಲ ಆದಮೇಲೆ ಈಗ ರಾಮ ಲಕ್ಷ್ಮಣನನ್ನು ಕರೆಸ್ತಾನೆ ವಿಚಾರಣೆಯನ್ನು ಮಾಡೋದಕ್ಕೆ, ಯಾಕೆ ಎತ್ತ ಅಂತ. ವಿಷಯ ಗೊತ್ತಾಯಿತು, ಲಕ್ಷ್ಮಣ ಮಾಡಿದ್ದು ತಪ್ಪಲ್ಲ ಅನ್ನೋದು ಎಲ್ಲ ದೃಷ್ಟಿಯಿಂದಲೂ ಕೂಡ ನಮಗನ್ಸತ್ತೆ. ಆದರೆ ರಾಮ ಆದರ್ಶ ರಾಜ, ಎಲ್ಲ ಸಂದರ್ಭಗಳಲ್ಲೂ ಕೂಡ ತನ್ನ ಆದರ್ಶವನ್ನು ಬಿಟ್ಟುಕೊಡದೆ ಬದುಕಿದವನು. ತಮ್ಮನ ವಿಚಾರದಲ್ಲಿ ಏನೋ ಒಂದು ಏನು ವಿವರಣೆ ಕೊಟ್ಟು ಎಕ್ಸ್ಪ್ಲನೇಷನ್ ಕೊಟ್ಟು ಬಿಟ್ಬಿಟ್ಟ, ಶಿಕ್ಷೆ ಕೊಡಲಿಲ್ಲ ಅನ್ನೋದು ಬಂದ್ಬಿಡುತ್ತೆ ಅಂತ ಗೊತ್ತು ಅವನಿಗೆ. ಹಾಗಾಗಿ ಲಕ್ಷ್ಮಣನಿಗೂ ಕೂಡ ರಾಜನ ಆಜ್ಞೆಯನ್ನು ತಪ್ಪಿದ್ರೆ ಮರಣದಂಡನೆ, ಆದರೆ ಸೋದರನಿಗೆ ಮರಣದಂಡನೆ ಅಲ್ಲ, ಒಬ್ಬ ಕ್ಷತ್ರಿಯನ ಪಾಲಿಗೆ ತನ್ನ ಜನ್ಮಭೂಮಿಯಿಂದ ಹೊರಗೆ ಹಾಕಿದ್ರು ಕೂಡ ಆ ಮರಣದಂಡನೆಗೆ ಸಮ ಅಂಥೇಳಿ ಅಯೋಧ್ಯೆಯಿಂದ ಅವನನ್ನು ಬಹಿಷ್ಕರಿಸ್ತಾರೆ. ಹಾಗೆ ಅಯೋಧ್ಯೆಯಿಂದ ಹೊರಗೆ ಹೊರಡಬೇಕಾದ್ರೆ ಲಕ್ಷ್ಮಣನ ಕಣ್ಣಲ್ಲಿ ನೀರು, ಭಾಳ ದುಃಖಿಸ್ತಾ ಇರ್ತಾನೆ. ಲಕ್ಷ್ಮಣ ಯಾಕೆ ದುಃಖಿಸ್ತಾ ಇದ್ದಾನೆ? ತನ್ನ ಅಣ್ಣ ತನಗೆ ಈ ಶಿಕ್ಷೆಯನ್ನು ಕೊಟ್ಟ ಅಂತಲೋ, ಅಥವಾ ಅಯೋಧ್ಯೆಯನ್ನು ಬಿಟ್ಟು ಹೋಗಬೇಕು, ತನ್ನ ಪ್ರೀತಿ ಪಾತ್ರರಾದವ್ರನ್ನೆಲ್ಲ ಬಿಟ್ಟು ಹೋಗಬೇಕು ಅಂತ ಅಳ್ತಾ ಇದ್ದಾನೋ ಅಂತ ನಾವು ಆಲೋಚನೆ ಮಾಡ್ಬೋದು. ಆದರೆ ಲಕ್ಷ್ಮಣ ಹೇಳ್ತಾನೆ, 14 ವರ್ಷ ರಾಮ ಕಾಡಿನಲ್ಲಿದ್ದಾಗ ಅವನು ಬಂದಂಥ ಕಷ್ಟದ ಸಂದರ್ಭಗಳಲ್ಲೆಲ್ಲ ನಾನು ಯಾವಾಗಲೂ ಅವನ ಜೊತೆಗಿರ್ತಾ ಇದ್ದೆ. ಈಗ ನಾನು ಹೊರಟೋಗ್ತಾ ಇದ್ದೀನಿ, ನನ್ನನ್ನು ಕಳಿಸಿ ನನ್ನ ಅಣ್ಣ ಭಾಳ ದುಃಖಿಸ್ತಾನೆ. ಹಾಗೆ ಅವನು ದುಃಖಿಸ್ಬೇಕಾದ್ರೆ ಅವನಿಗೆ ಸಾಂತ್ವನ ಮಾಡೋದಕ್ಕೆ ನಾನಿರೋದಿಲ್ವಲ್ಲ ಅಂತ ನನಗೆ ಸಂಕಟ ಆಗ್ತಾ ಇದೆ ಅಂತ. ಏನು ಅದ್ಭುತ ಇದು! ಭಾವನೆಗಳು ಯಾವ ಮಟ್ಟಕ್ಕೆ ಹೋಗಬಲ್ಲವು ಅಂತ.
ಸಾಮಾನ್ಯವಾಗಿ ಪ್ರಪಂಚದಲ್ಲಿ ನಾವು ನಮ್ಮ ಕುರಿತಾಗಿಯೇ ಆಲೋಚನೆ ಮಾಡೋದನ್ನು ನೋಡ್ತಾ ಇರ್ತೀವಿ, ಸ್ವಾರ್ಥ ಆಲೋಚನೆಯೇ ಹೆಚ್ಚನ್ನು ಕಾಣ್ತಾ ಇದ್ದೀವಿ. ಆದರೆ ರಾಮಾಯಣದಲ್ಲಿ ಈ ಸೋದರರು ಏನನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ, ಯಾವ ಆದರ್ಶವನ್ನು ಇಡ್ತಾ ಇದ್ದಾರೆ? ಇನ್ನೊಬ್ಬರ ಸಂತೋಷಕ್ಕೋಸ್ಕರ, ಇನ್ನೊಬ್ಬರ ಸುಖಕ್ಕೋಸ್ಕರ ನಾವು ಯಾವ ತ್ಯಾಗಕ್ಕೂ ಸಿದ್ಧರಾಗಿರಬೇಕು ಅಂತ. ಮತ್ತು ಆ ದುಃಖವನ್ನು ಹೋಗಲಾಡಿಸೋದಕ್ಕೆ, ನೋವನ್ನು ಹೋಗಲಾಡಿಸೋದಕ್ಕೆ ಯಾವ ಪ್ರಯತ್ನವೂ ಕಡಿಮೆ ಅಂತ ನಾವು ನೋಡ್ಬೋದು. ತನ್ನನ್ನು ಕಾಡಿಗೆ ಕಳಿಸಿ ತನ್ನ ಅಣ್ಣ ದುಃಖಿಸ್ತಾನೆ, ಅಂಥ ದುಃಖದ ಸಂದರ್ಭದಲ್ಲಿ ಅವ್ನಿಗೆ ಸಮಾಧಾನ ಮಾಡೋದಕ್ಕೆ ನಾನಿರೋದಿಲ್ವಲ್ಲ ಅಂತ ಲಕ್ಷ್ಮಣ ಆಲೋಚನೆ ಮಾಡ್ತಾನೆ ವಿನಾ ತಾನು ಬಿಟ್ಟು ಹೋಗ್ಬೇಕಾಗಿ ಬಂತಲ್ಲ ಅಯೋಧ್ಯೆಯನ್ನು, ತನ್ನ ಪತ್ನಿ ಮಕ್ಕಳನ್ನು ಬಿಟ್ಟಬೇಕಲ್ಲ, ತನ್ನ ಪ್ರಾಣಪ್ರಿಯನಾದಂಥ ಶ್ರೀರಾಮನನ್ನು ಬಿಟ್ಟು ಹೋಗ್ಬೇಕಲ್ಲ ಅಂತ ಅವನು ಆಲೋಚನೆ ಮಾಡ್ತಾ ಇಲ್ಲ. ನಿಸ್ವಾರ್ಥತೆ, ಪರಾನುಭೂತಿ, ಇನ್ನೊಬ್ಬರ ಮನಸ್ಸಿನಲ್ಲಿ ಏನೆಲ್ಲ ಭಾವನೆಗಳು ಬರೋದಕ್ಕೆ ಸಾಧ್ಯ ಇದೆ ಅಂತ ಅರ್ಥ ಮಾಡಿಕೊಂಡು ನಾವು ವ್ಯವಹರಿಸೋದು, ಇದೊಂದು ಶ್ರೇಷ್ಠವಾದಂತಹ ಆಧ್ಯಾತ್ಮಿಕ ಗುಣ ಇದು. ಮತ್ತು ಎಲ್ಲ ಮಾನವೀಯ ಸಂಬಂಧಗಳಲ್ಲೂ ಕೂಡ ಈ ಬಗೆಯ ಒಂದು ಭಾವನಾತ್ಮಕವಾದಂಥ ವ್ಯವಹಾರವನ್ನು ಕಂಡಾಗ ಭೂಮಿಯೇ ದೇವಲೋಕವಾಗುತ್ತೆ. ಮನುಷ್ಯರು ಮನುಷ್ಯರ ಜೊತೆಗೆ ಬದುಕೋದಿಲ್ಲ, ದೇವತೆಗಳು ಪರಸ್ಪರ ವ್ಯವಹರಿಸ್ತಾ ಇರುವಂತೆ ಗೋಚರವಾಗುತ್ತೆ ಅಂತ. ಸೊ ಈ ಮಾನವೀಯ ಸಂಬಂಧಗಳನ್ನು ಮತ್ತಷ್ಟು ನಾವು ಸುಂದರವಾಗಿಸಿಕೊಳ್ಳುವತ್ತ ಪ್ರಯತ್ನಿಸೋಣ. ಜಯರಾಮಕೃಷ್ಣ.
ದೂರದರ್ಶನದ ಸಮೀಪ ಬಂಧುಗಳೇ, ನಮಸ್ಕಾರ. ಯಾವ ಸಮಸ್ಯೆ ಬಗ್ಗೆ ನಾವು ಆರೋಗ್ಯ ಭಾಗ್ಯ ಕಾರ್ಯಕ್ರಮದಲ್ಲಿ ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀವಿ ಅಂತಕ್ಕಂಥ ಒಂದು ಜಿಜ್ಞಾಸೆ ನಿಮ್ಮಲ್ಲಿರ್ಬೋದು. ಅತ್ಯಂತ ಸರಳ ಚಿಕಿತ್ಸೆಗಳು, ಕ್ಲಿಷ್ಟಕರ ಸಮಸ್ಯೆಗಳು ಅಂತ ನಾವು ಹೇಳ್ತಾ ಬರ್ತಿರ್ತೀವಿ. ಯಾವುದು ಗೊತ್ತಾ ಇವತ್ತಿನ ಚರ್ಚಾ ವಿಷಯ? ಒಡೆದ ತುಟಿಗಳು, ಕ್ರ್ಯಾಕ್ಡ್ ಲಿಪ್ಸ್. ಸರ್, ಇದೊಂದು ಸಮಸ್ಯೆನಾ? ಪೆಟ್ರೋಲಿಯಂ ಜೆಲ್ಲಿ ಪೇಜ್ ತಿರುಗಿಸ್ತಾ ಇದ್ದರೆ ಮಾಧ್ಯಮದಲ್ಲಿ, ಮೊಬೈಲ್ ಇಟ್ಕೊಂಡು ಹೀಗೆ ಸ್ಕ್ರಾಲ್ ಮಾಡ್ತಾ ಇದ್ದರೆ, ರಿಮೋಟ್ ಇಟ್ಕೊಂಡು ಹೀಗೆ ಒತ್ತಾ ಇದ್ದರೆ ಕ್ಷಣಕ್ಕೆ 40 ಅಡ್ವರ್ಟೈಸ್ಮೆಂಟ್ ಬರುತ್ತೆ. ನಮ್ಗೆ ಯಾವುದು ಕಮ್ಮಿ ಬೆಲೆ ಅನಿಸುತ್ತೋ ಅದನ್ನು ತೊಗೋತೀವಿ, ಹಚ್ಕೋತೀವಿ, ಅಷ್ಟೇ ಅಲ್ವಾ? ಅದರ base petroleum jelly, underlined petroleum jelly, ಪೆಟ್ರೋಲಿಯಂನ by product. ಇದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಟ್ರೆ ಹಿಂಗಂದಾಗ ಒಳಗಡೆ ಏನು ಹೋಗುತ್ತೆ, ಹೋದ್ಮೇಲೆ ಏನೇನು ಸಮಸ್ಯೆಗಳಾಗತ್ತೆ, ಅಥವಾ ನಮ್ಮ ತುಟಿಯನ್ನು ಒಡೆದೇನೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಕಾಪಾಡ್ಕೊಳ್ತೀವ, ಅಥವಾ ತುಟಿ ಒಡೆದಾಗ ರೂಕ್ಷತೆ ಜಾಸ್ತಿ ಆಗಿ, ಶೀತ ಜಾಸ್ತಿ ಆಗಿ, ಕೆಲವೊಂದು ವಾತಾವರಣಗಳು ವಿಕೋಪದಲ್ಲಿ ಚರ್ಮ ತುಟಿ ಮೇಲೆ ಹೊಡಿತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ. ನಮಗೆಲ್ಲ ಸಾಫ್ಟ್ ಆ್ಯಂಡ್ ಸಪ್ಪಲ್ ಲಿಪ್ಸ್ ಇರಬೇಕು, ತುಂಬ ಆಕರ್ಷಣೀಯವಾಗಿರಬೇಕು ಅಂತಕ್ಕಂಥ ಹುನ್ನಾರ ಅನೇಕರಲ್ಲಿ ಇರ್ತಕ್ಕಂಥ ಒಂದು ನಿರೀಕ್ಷೆ ಅಪೇಕ್ಷೆಗಳಿದ್ದಾಗ ನಾನು ಹೊರಗಡೆ ಮಾತ್ರ ಹಚ್ಕೋತೀನಿ, ಯಾವ ಕಾರಣಕ್ಕೂ ನನ್ನ ನಾಲಿಗೆಯ ಸಂಪರ್ಕ ಅಲ್ಲಿ ಬರಲ್ಲ, ಹಾಗಾಗಿ ಅದು ಹಾಗೇ ಒಣಗೋಗಬೇಕು, ಹಾಗೇ ನನ್ನ ಕ್ರ್ಯಾಕ್ ಲಿಪ್ ಸರಿ ಹೋಗಬೇಕು ಅಂತಕ್ಕಂಥ ಒಂದು ದೃಢ ಸಂಕಲ್ಪ ಎಷ್ಟು ಜನಕ್ಕಿರುತ್ತೆ ನನಗಂತೂ ಗೊತ್ತಿಲ್ಲ ಸರ್. ಹೌದು, ಕ್ರ್ಯಾಕ್ ಲಿಪ್ಸ್ ಇರುತ್ತೆ ಹೇಗೆ ಅನ್ಕೋತೀವಿ ಸರ್, ಅದು ಮನುಷ್ಯನ ಸ್ವಾಭಾವಿಕ ಪ್ರಕ್ರಿಯೆ. ನಾಲಿಗೆಯನ್ನು ತುಟಿಯನ್ನು ಮೇಲಿಂದ ಮೇಲೆ ಹಿಂಗೆ ಸಂಪರ್ಕ ಮಾಡ್ತಕ್ಕಂಥದ್ದು ಒಂದು ಸಹಜ ಪ್ರಕ್ರಿಯೆ, ನಮ್ಮ ಕಂಟ್ರೋಲ್ ಇರಲ್ಲ, ಅದು ನಮ್ಮ ನಿಯಂತ್ರಣದಲ್ಲಿ ಇರಲ್ಲ. ಅಂತಹ ಸಂದರ್ಭದಲ್ಲಿ ಸಮಸ್ಯೆ ನಿವಾರಣೆಯೂ ಆಗಬೇಕು. ಯಾವುದೇ ವಿಧವಾದಂತಹ ದುಷ್ಪರಿಣಾಮ ಶರೀರದ ಒಳಗಡೆಗೆ ನಾವು ಹಚ್ಚತಕ್ಕಂಥ ದ್ರವ್ಯದಿಂದ ಆಗಬಾರ್ದು. ಲೋ ಕಾಸ್ಟ್ ಅಥವಾ ನೋ ಕಾಸ್ಟ್, ಅತ್ಯಂತ ಮಿತವ್ಯಯಕಾರಿಯಾದಂತಹ ರೀತಿಯಿಂದ ಚಿಕಿತ್ಸೆ ತನ್ನ ಸಾಫಲ್ಯತೆಯನ್ನು ನಮಗೆ ಕೊಡಬೇಕು. ನನಗಷ್ಟೇ ಅಲ್ಲ ಸರ್, ಇಡೀ ನನ್ನ ಕುಟುಂಬಕ್ಕೆ, ನಾನು ಅರ್ಥಾತ್ ನಾವು ಅರ್ಥಾತ್ ನಾವೆಲ್ಲರೂ ತುಂಬ ಸ್ವಸ್ಥವಾದಂಥ ರೀತಿಯಿಂದ ಮನೆಯೇ ಒಂದು ನಿಜವಾದ ಫಾರ್ಮಸಿ ಅಂತಕ್ಕಂಥ ದ್ಯೋತಕವನ್ನು ಒಪ್ಪಿದ್ದೇವೆ, ಅಪ್ಪಿದ್ದೇವೆ. ಆ ಸಿದ್ಧಾಂತದಿಂದ ಮನೆ ಮದ್ದು ನಮಗೆಲ್ಲರಿಗೂ ಅನುಕೂಲ ಆಗಬೇಕು ಅಂತಕ್ಕಂಥ ಚಿಂತನೆ ಮಾಡಿದಾಗ ಕಣ್ಣು ಮುಂದೆ ಈ ಸಮಸ್ಯೆ ಬರ್ತಕ್ಕಂಥ ರಾಮಬಾಣ ಪದಾರ್ಥಗಳು ಯಾವುದು ಗೊತ್ತಾ? ಹಾಲಿನ ಕೆನೆ ಮತ್ತು ಅರಿಶಿನ. ತುಂಬ ಕಷ್ಟ ಅಲ್ವಾ ಅರಿಶಿನ ಅಡುಗೆ ಮನೆ ಹುಡ್ಕೋದು. ಹಾಲಿನ ಕೆನೆ ಹಿಂಗೂ ಅನೇಕರು ಕೊಲೆಸ್ಟ್ರಾಲು, ಲಿಪಿಡ್ಸು ಹಾಲಿನ ಕೆನೆಯಿಂದ ಬರಲ್ಲ. ಅದಕ್ಕೆ ಮುಂದಿನ ಕಂತುಗಳಲ್ಲಿ ಸುದೀರ್ಘವಾದಂಥ ವಿವರಣೆಯನ್ನು ನಾನು ಕೊಡ್ತೇನೆ. ನೀವು ಹಾಗೆ ಅಂದ್ಕೊಂಡಿದ್ದಲ್ಲಿ ಹಾಲಿನ ಕೆನೆಯನ್ನು ಬಿಸಾಕಬೇಡಿ, ಒಡೆದ ತುಟಿಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಲಿನ ಕೆನೆ, ಅರಿಶಿನ ಎರಡೇ, ಇನ್ನೇನು ಮಿಕ್ಸ್ ಮಾಡಬೇಡಿ. ಚೆನ್ನಾಗಿ ಕೈಯಲ್ಲಿ ತೊಗೊಂಡು ಮಿಕ್ಸ್ ಮಾಡಿ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಚ್ತಾ ಬನ್ನಿ. ಸರ್, ಈಗ ನಾವು ಡಾಕ್ಟ್ರುಗಳು, ಮಾಧ್ಯಮದವರು, ಪೊಲೀಸ್ ಸ್ನೇಹಿತರು, ಡ್ರೈವಿಂಗ್ ಸ್ನೇಹಿತರು, ಸಾಫ್ಟ್ವೇರ್ ಸ್ನೇಹಿತರು, ಬೆಳಗಾಗಿ ರಾತ್ರಿ ಮಲಗೊಂಡು ರಾತ್ರಿಯೆಲ್ಲ ಬೆಳಗಾಗೋವರೆಗೂ ಕೆಲಸ ಮಾಡ್ತಕ್ಕಂಥ ವೃತ್ತಿಯಲ್ಲಿರ್ತಕ್ಕಂಥ ಅನೇಕ ವಿಧವಂಥ ಕಾರ್ಯವೈಖರಿರ್ತಕ್ಕಂಥವ್ರು, ಬೀದಿಯಲ್ಲೇ ಹೊರಗಡೆನೆ ನಿಸರ್ಗದ ಮಧ್ಯದಲ್ಲೇ ಕೆಲಸ ಮಾಡಬೇಕು, ಮನೆಯ ಒಳಗೆ ಆ ಕಚೇರಿ ಒಳಗೆ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ನಮಗಿಲ್ಲ. ಹೇಗೆ ಇಟ್ಕೊಂಡು ತಿರುಗಾಡೋದು? ಪುಟ್ಟ ಡಬ್ಬಿ, ಪುಟ್ಟ ಡಬ್ಬಿ, ನಿಮ್ಮ ಕೀ ಚೈನ್ಗಿಂತ ಒಂದು 1/4 ಇಂಚು ಜಾಸ್ತಿ ಇರ್ಬೋದು ಅಂತ ಒಂದು ಡಬ್ಬಿಯಲ್ಲಿ ತಾಜಾ ಹಾಲಿನ ಕೆನೆ, ಅರಿಶಿನ. ಎಷ್ಟು ಸಿಂಪಲ್ ಸರ್. ಇನ್ನೊಂದು ರೆಮಿಡಿ ಹೇಳಿಬಿಡಿ ವೈದ್ಯರೇ, ಮನೆಯಲ್ಲಿ ನನ್ನ ಸಹೋದರಂಗೋ ನನ್ನ ಮಡದಿಗೋ ಇದು ಅಪತ್ಯ, ಕೆನೆ ಮುಟ್ಟಬಾರ್ದು, ನಮಗೆ ವಾಸನೆ ಆಗೋಲ್ಲ. ಅರಶಿನ ಹೇಗೆ ಸರ್ ಅದು ತುಟಿಗೆಲ್ಲ ಹಚ್ಕೊಳ್ಳೋದು? ಹಳದಿ ಬಣ್ಣ ಬಂದ್ಬಿಟ್ರೆ ನಮ್ಗೆ ಅಷ್ಟು ಸಮಂಜಸ ಅಂತ ಅನಿಸೋಲ್ಲ. ಯಾವುದು ಕಲರ್ ಇರಬಾರ್ದು, ಆದರೂ ಕೂಡ ಅಷ್ಟೇ ಎಫೆಕ್ಟ್ ಇರಬೇಕು ಅಂತ ಹೇಳಿದಾಗ ಬೆಣ್ಣೆ, ಬೆಣ್ಣೆಯ ರುಚಿ ಯಾರಿಗೆ ಬೇಡ ಹೇಳಿ? ದೂರದಲ್ಲಿಟ್ಟರೆ ಲಾಲಾಸ್ರವ ಆಗುತ್ತೆ ಅಲ್ವಾ? ಬೆಣ್ಣೆಯನ್ನು ತಗೊಳ್ಳಿ, ಸ್ವಲ್ಪ ಲೋಳೆ ಸರ ಆಲೋವೆರಾವನ್ನು ತಗೊಳ್ಳಿ, ಒಂದು ಚಿಟಿಕೆ ಪಚ್ಚಕರ್ಪೂರ ಹಾಕ್ಕೊಳ್ಳಿ. ಒಂದು ಸುಗಂಧ, ಸುವಾಸನೆ ಆ್ಯಂಡ್ ಸುಕೋಮಲವಾದಂತಹ ತ್ವಚೆಗೆ ಈ ಮೂರು ಅತ್ಯಂತ ಅದ್ಭುತ ರಾಮಬಾಣ ಕೆಲಸ ಮಾಡುತ್ತೆ. ಮೂರು ತಗೊಳ್ಳೋದು, ಫೈನ್ ಬ್ಲೆಂಡ್ ಮಾಡೋದು, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಚ್ಚತಕ್ಕಂಥ ಒಂದು ಸರಳ ಪ್ರಯತ್ನವನ್ನು ಮಾಡೋದು.